ಇದೆಯಲ್ಲ, ಅದು ಕರ್ನಾಟಕ ಸರ್ಕಾರದ ಅಧೀನದಲ್ಲಿ ಬರೋದಿಲ್ಲ. ಅದಕ್ಕಾಗಿ ನಾವು ಯಾವ ರೀತಿಯಲ್ಲಿ ಇದನ್ನು ಸರಿಪಡಿಸ್ಬೋದು ಅಂತ ಹೇಳಿ ನಾನು ಅವ್ರನ್ನ ಕರೆಸಿ ಮಾತಾಡ್ತೀನಿ. ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಅನ್ನೋ ಮಾತನ್ನ ಹೇಳಿದರೆ, ನಾನು ನೇರವಾಗಿ ಹೇಳಿದ್ದೀನಿ, ಏನಾದರೂ ಸರಿ ಆಗದೆ ಹೋದರೆ, ನೀವು ಕೈ ತೊಳ್ಕೊಂಡ್ರೆ, ನಾವು ಮತ್ತೆ KPSC ನಮ್ಮ ಇಬ್ಬರ ಮಧ್ಯದಲ್ಲಿ ಸಂಘರ್ಷ ಯಾವ ದಾರಿ ಬೇಕಾದರೂ ಸಾಗ್ಬೋದು. ಆಗ ಅದು ಕಷ್ಟ ಆಗುತ್ತೆ. ಸರಿಪಡಿಸಿ ಅದನ್ನು ಸರಿಪಡಿಸ್ಬೇಕು, ಸರಿ ಆಗಬೇಕದು. ಸರಿ ಆಗದೆ ಹೋದರೆ ನಾನು ಬೀದಿಲಿ ನಿಂತು ಹೋರಾಟ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಇಲ್ಲಿ ಲಕ್ಷಾಂತರ ಮಕ್ಕಳ ಬದುಕು ಅಡಗಿದೆ. ಹಾಗಾಗಿ ನಾನು ವಾಪಸ್ ಹೋಗ್ಬೇಕು ಅವ್ರ ಹತ್ರ ಅಂತ ಹೋಗ್ಬೇಕು ಅಂದಾಗ ನೀವು ನನಗೆ ಸರಿಯಾದಂಥ ಒಂದು ಸಂದೇಶವನ್ನು ಕೊಟ್ಟರೆ ಆ ಮಕ್ಕಳ ಜೊತೆಯಲ್ಲಿ ಹೋಗಿ ನಾನು ಮಾತಾಡ್ತೀನಿ, ಇಲ್ಲಾಂದ್ರೆ ನಾನು ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂದಾಗ ನನಗೆ 2 ದಿವಸ ಸಮಯ ಕೊಡ್ರಿ, ನಾನು ಕರೆಸಿ ಏನು ಮಾಡಬಹುದು ಆ ವಿಚಾರದಲ್ಲಿ ಅನ್ನೋ ಮಾತನ್ನು ಹೇಳ್ತಾ, ನಾನು ನಾರಾಯಣಗೌಡ ನಿನ್ನಂಗೆ ಹೋರಾಟದ ಹಾದಿಯಲ್ಲಿ ಬಂದನು, ನಮ್ಮ ಕನ್ನಡದ ವಿಚಾರದಲ್ಲಿ ಅನ್ಯಾಯ ಆದರೆ ನಾನು ಸುಮ್ಮನಿರಕ್ಕೆ ಆಗುತ್ತಾ ಅಂತ ಹೇಳಿ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ. 2 ದಿವಸ ಕಾಯೋಣ. 2 ದಿವಸದೊಳಗಡೆ ಸರ್ಕಾರ ಮುಖ್ಯಮಂತ್ರಿಗಳು ಏನು ತೀರ್ಮಾನ ತಗೋತಾರೆ ಅದನ್ನು ನೋಡಿಕೊಂಡು ನಾವು ಸರ್ಕಾರ ಕೈ ಚೆಲ್ಲಿ ಕೂತ್ರೆ ಆಗ ನಮ್ಮ ಯುದ್ಧ ಯಾರ ಮೇಲೆ ಸಾರಬೇಕು? KPSC ಮೇಲೆ ಸಾರಬೇಕು. KPSC ಅದು ನಾನು ಆಗಲೇ ಹೇಳಿದಾಗೆ ನೋಡೋಣ ಎಷ್ಟು ದಿವಸ ಅವರು ರಕ್ಷಣೆ, ಪೊಲೀಸ್ನವರ ರಕ್ಷಣೆ ತಗೋತಾರೆ, ಎಷ್ಟು ದಿವಸ ಪೊಲೀಸರ ರಕ್ಷಣೆಯಲ್ಲಿ ಓಡಾಡ್ತಾರೆ ನೋಡ್ತೀವಿ ನಾವು ಸಹ. ಹಾಗಾಗಿ ಇದು ಆಗೋದು ಬೇಡ ಅನ್ನೋದು ನಮ್ಮ ಅಭಿಪ್ರಾಯ. ಯಾಕೆಂದ್ರೆ ನೀವೆಲ್ಲ
ನಮಸ್ಕಾರ ಸ್ನೇಹಿತರೆ, ಈ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಹೇಳ್ತಾ, ಇವತ್ತು ಏನು KAS ವಿರುದ್ಧ ಪ್ರಶ್ನೆ ಪತ್ರಿಕೆ ಲೋಪದೋಷ ಮತ್ತು 18ನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಏನು ಹೋರಾಟ ನಡೀತಲ್ಲ, ಈ ಹೋರಾಟದಲ್ಲಿ ಹಲವಾರು ಲೋಪದೋಷಗಳು ಕಂಡು ಬರ್ತಾ ಇದೆ. ಕಾರಣ ನಾವು ಪ್ರತಿಭಟನೆ ಮಾಡಿದ್ರೆ ಕರವೇ ಒಂದು ಅಧ್ಯಕ್ಷತೆಯಲ್ಲಿ ಮತ್ತು ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿದ್ವಿ. ಸೊ ಈ ಪ್ರತಿಭಟನೆಯನ್ನು ಗಮನಿಸಿ ಮುಖ್ಯಮಂತ್ರಿಗಳ ಹಾಗೂ ನಂತರ ಇನ್ನುಳಿದ ಕಾರ್ಯದರ್ಶಿಗಳ ಸಮ್ಮುಖದಲ್ಲಿ ಒಂದು ನಾರಾಯಣಗೌಡರು ಒಂದು 5 ಏನು ಸದಸ್ಯರ ಒಂದು ನಿಯೋಗವನ್ನು ಕರೆಸಿಬಿಟ್ಟು ಇವತ್ತು ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಯಾವ ರೀತಿ ಅವರೊಂದು ಸೂಚನೆ ಕೊಟ್ಟಿದ್ದಾರಪ್ಪ ಅಂತಂದರೆ, ಈ ಏನಾದರೂ ಒಂದು ನಮ್ಗೊಂದು ಟೈಮ್ ಕೊಡ್ರಿ, ಈ ಒಂದು 2 ದಿನ ಟೈಮ್ ಕೊಟ್ಟಿರ್ತಾರಲ್ಲ, ಆ ಟೈಮಲ್ಲಿ ಏನು ತಪ್ಪಾಗಿದೆ, ಏನು ಸರಿಪಡಿಸಬೇಕಾದಂಥ ಏನು ಲೋಪದೋಷವಾಗಿದ್ದಾವೆ, ನಂತರ ಮುಂದಿನ ಕ್ರಮದ ಬಗ್ಗೆ ನಾವು ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಎಲ್ಲರೂ ಕೂಡ ಮೀಟಿಂಗ್ ಮಾಡಿಬಿಟ್ಟು ಅದ್ರ ಬಗ್ಗೆ ಏನಾದ್ರು ಒಂದು ಕ್ರಮ ತಗೊಳ್ಳುವಂಥ ಕೆಲಸ ಆಗಲಿ. ಅಲ್ಲಿವರೆಗೂ ನೀವು ಈ ಹೋರಾಟವನ್ನು ಇಲ್ಲಿಗೆ ನಿಲ್ಲಿಸಿ ಒಂದೆರಡು ದಿನ ಮಟ್ಟಿಗೆ ನೀವು ನಾವೇನಾದ್ರು ನಿಮ್ಗೆ ಒಳ್ಳೆಯ ನಿಮ್ಮ ಪರವಾಗಿ ಯಾವುದೇ ರಿಸಲ್ಟ್ ಕೊಟ್ಟಿಲ್ಲಪ್ಪ ಅಂತಂದರೆ, ನಿಮ್ಮ ಪರವಾಗಿ ಯಾವುದೇ ಒಂದು ಆದೇಶವನ್ನು ಹೊರಡಿಸಿದ್ರೆ ನೀವು ಮುಂದೆ ನಿಮ್ಮ ಹೋರಾಟವನ್ನು ಮತ್ತೆ ನೀವು ಕಂಟಿನ್ಯೂ ಮಾಡುವಂಥ ಕೆಲಸಕ್ಕೆ ನೀವು ಹೋಗ್ಬೋದು ಹೇಳ್ಬಿಟ್ಟು ಇವತ್ತು ಮುಖ್ಯಮಂತ್ರಿಗಳು ನಮ್ಮ ನಾರಾಯಣಗೌಡರಿಗೆ ಒಂದು ಏನು ಸೂಚನೆ ನೀಡ್ತಾರೆ, ಈ ಸೂಚನೆ ನಾವೆಲ್ಲರೂ ಕೂಡ ಪಾಲಿಸುವಂಥದ್ದು. ಸೊ ಹಂಗಾಗಿ ಈ ಹೋರಾಟ ಇನ್ನೂ 2 ದಿನದ ಮಟ್ಟಿಗೆ ಯಾವ ರೀತಿ ಹೋಗ್ತದ, ಅವ್ರ ಮುಖ್ಯಮಂತ್ರಿಗಳು ಏನನ್ನೋ ನಿರ್ದೇಶನ ನೀಡ್ತಾರೆ ಅನ್ನೋದ್ರ ಬಗ್ಗೆ ನಾವು ಮುಂದಿನ ಹಂತಕ್ಕೆ ನಿಮ್ಗೆ ಅಪ್ಡೇಟ್ ಕೊಡ್ತಾ ಇದ್ದೀವಿ. Thank you.